Hi hello friends, welcome to my channel. Friends, ಇವತ್ತು ಮುತ್ತಿನ ಹಾರಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇವಲ ಒಂದು ಸಾವಿರ ರೂಪಾಯಿಗೆ ಸಿಗ್ತಾ ಇರುವಂತಹ ಮುತ್ತಿನ ಸರಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ತೋರಿಸ್ತಾ ಇರುವಂತಹ ಮುತ್ತಿನ ಸರ ಬಂದು ಐದು ಗ್ರಾಮಲ್ಲಿ ರೆಡಿ ಮಾ ರೆಡಿ ಆಗಿದೆ. ಸೊ ನೀವು ಇದನ್ನು ಗೋಲ್ಡಲ್ಲೂ ತೊಗೊಬೋದು ಅಥವಾ ಸಿಲ್ವರ್ ಅಂದರೆ <coughs> ಬೆಳ್ಳಿಲೂ ಮಾಡಿಸ್ಕೊಬೋದು ಅಂತ ಹೇಳ್ತೀನಿ. ಸರಿ, ಆರಾಮಾಗಿ ಬೆಳ್ಳಿ ಒಳಗೆ ಸಿಗುತ್ತೆ. ನೀವು ಒಂದು ಸಾವಿರ ರೂಪಾಯಿ ಕೊಟ್ಟರೆ ಸಾಕು, ಒಯ್ ಎರಡು ವರ್ಷ ಗ್ಯಾರಂಟಿ ಹೇಳ್ತಾ ಇದ್ದಾರೆ. ತುಂಬ ಮುದ್ದಾಗಿದೆ, ಒಂದು ಲೇಯರಲ್ಲಿ ಬಂದಿದೆ, ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಈ ರೀತಿಯ ಬೆಳ್ಳಿ ಸರ ಮಿಸ್ ಮಾಡ್ಕೊಬೇಡಿ. ತೊಗೊತೀವಿ ಅಂದರೆ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಬನ್ನಿ, ಮತ್ತೊಂದು ಸರ ತೊಗೊಂಬಂದೆ. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸು ಸಹ ಕೊಡ್ತಾ ಇದ್ದೀವಿ. ಈ ಒಂದು ಬೆಳ್ಳಿಯ ಒಂದು ಮುತ್ತಿನ ಸರಕ್ಕೆ ಕೇವಲ ಸಾವಿರದ ಇನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಓನ್ಲಿ ತೌಸಂಡ್ ರುಪೀಗೆ ಸಿಗ್ತಾ ಇದೆ. ಸೊ ಪೆಂಡೆಂಟ್ ನೋಡ್ಬೋದು, ತುಂಬಾ ದೊಡ್ಡದಾಗಿ ಬಂದಿದೆ. ತುಂಬ ವೈಟ್ ಪರ್ಲು ಯೂಸ್ ಮಾಡಿ ಮಾಡಿರುವಂತಹ ಈ ಮುತ್ತಿನ ಸರನ ನೀವು ಮಿಸ್ ಮಾಡ್ಕೊತೀರಾ ಅಂದ್ಕೊತೀನಿ. ನೀವೇನಾದರೂ ತೊಗೊಬೇಕು ಅಂದರೆ ಫ್ರೀ ಶಿಪ್ಪಿಂಗ್ ಇದೆ. ಸೊ ಇದ್ರ ಇಂಚ್ ಬಂದು ಟ್ವೆಂಟಿ ಏಯ್ಟ್ ಏಯ್ಟ್ ಇಂಚೀಸ್ ಇದೆ. ಸೊ ವಾರಂಟಿ ಬಂದು ಒಂದು ವರ್ಷ ಅಂತ ಹೇಳ್ತಾ ಇದ್ದಾರೆ. ಸೊ ತೊಗೊತೀವಿ ಅಂದರೆ, ಸೊ ಇಷ್ಟ ಆದರೆ ಲೈಕ್ ಮಾಡಿ, ತೊಗೊಳಂಗಿದ್ರೆ ಸೊ ನನಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಮುತ್ತಿನ ಸರದ ಬಗ್ಗೆ ತಿಳ್ಕೊಂಬರೋಣ. ಇದ್ರ ಬದ್ದು ನೀವೇನಾದರೂ ಚಿನ್ನದ ಸರ ಮಾಡಿಸ್ಕೊತೀವಿ ಅಂದರೆ ಸೊ ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ನೈಂಟಿ ಟು ಪಾಯಿಂಟ್ ಫೈವ್ ಸಿಲ್ವರಲ್ಲಿ ರೆಡಿಯಾಗಿರುವಂಥ ಈ ತ್ರೀ ಲೇಯರ್ ಮುತ್ತಿನ ಸರನ ಮಿಸ್ ಮಾಡ್ಕೊಂಬೇಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಸೊ ಧನಲಕ್ಷ್ಮಿ ಜ್ಯುವೆಲರ್ಸ್ ಅವ್ರ ಶಾಪಲ್ಲಿ ಸಿಗ್ತಾ ಇದೆ ಈ ಮುತ್ತಿನ ಸರ. ಇದರಲ್ಲಿ ಮೇನ್ ಕಂಟೆಂಟ್ ಏನಪ್ಪ ಅಂದರೆ ತ್ರೀ ಲೇಯರ್ಸ್ ಅಲ್ಲ, ಇದು ನೀವು ಎಷ್ಟು ಸಲ ಯೂಸ್ ಮಾಡಿದ್ರೂ ಇದ್ರದ್ದು ಒಂದು ಬಣ್ಣ ಸಹ ಬದಲಾಗಲ್ಲ. ಮತ್ತು ಇದ್ರ ಕ್ವಾಲಿಟಿ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಏನಾದರೂ ತೊಂದರೆ ಆದಲ್ಲೂ ಸೊ ವಾಪಸ್ ಇದೆ. ಅಥವಾ ನೀವು ಒನ್ ಗ್ರಾಮ್ ಗೋಲ್ಡಲ್ಲಿ ತೊಗೊತೀವಿ ಅಂದರೆ ಸೊ ನಾವು ಸಹ ರೆಡಿ ಮಾಡಿಕೊಡ್ತೀವಿ. ಗೋಲ್ಡಲ್ಲೂ ಸಹ ರೆಡಿಯಾಗಿ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಕೇವಲ ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ ಸಿಲ್ವರಲ್ಲಿ. ಮಿಸ್ ಮಾಡ್ಕೊಂಬಿಡಿ, ತುಂಬಾ ಚೆನ್ನಾಗಿದೆ. ಇದ್ರ ಬಗ್ಗೆ ಹೇಳಬೇಕು ಅಂದರೆ ಅಂದರೆ ನೀವು ನೋಡ್ತಾ ಇರ್ಬೋದು, ಮುತ್ತಿನ ಸರದಲ್ಲಿ ನಂಬರ್ ಒನ್ ಸ್ಥಾನವನ್ನು ತಗೊಂಡಿರುವಂತಹ ಇದು ತ್ರೀ ಲೇಯರ್ ಮುತ್ತಿನ ಸರ. ಪೆಂಡೆಂಟ್ ಅಂತೂ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ಕೊಟ್ಟಿದ್ದಾರೆ. ಸೊ ಫುಲ್ಲು ಆ ಪೆಂಡೆಂಟಲ್ಲಿ ಬಾರ್ಡರ್ ನೋಡಬೇಕು ನೀವು, ವೈಟ್ ಪರ್ಲ್ ಯೂಸ್ ಮಾಡಿದ್ದಾರೆ, ಆದರೆ ಅದು ಶೇಕ್ ಆಗ್ತಾಯಿಲ್ಲ. ಫುಲ್ಲು ಅಟ್ಯಾಚ್ ಮಾಡಿ ಪೋಣಿಸಿ ಸೊ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದು ಜೇಡಾದಲ್ಲೇ ಅಟ್ಯಾಚ್ ಮಾಡಿರೋದ್ರಿಂದ ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಈ ತ್ರೀ ಲೇಯರ್ ಮುತ್ತಿನ ಸರ ನೀವು ತೊಗೊಬೇಕು ಅಂದರೆ ಸೊ ಧನಲಕ್ಷ್ಮಿ ಶಾಪಲ್ಲಿ ಹೋಗಿ ನೀವು ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ಅಂದರೆ ಸೊ ನೀವು ಆನ್ಲೈನ್ ಮೂಲಕ ಸೊ ಆರ್ಡ್ರ್ ಮಾಡಿದ್ರು ಸಹ ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತೆ. ಸೊ ನಿಮ್ಮ ಒಂದು ಅಡ್ರೆಸ್ನ ನನಗೆ ಮೆನ್ಷನ್ ಮಾಡಿದ್ರೆ ಸೊ ನಾನು ನಿಮ್ಮ ಮನೆ ಒಂದು ತಲುಪ್ ನಿಮ್ಮ ಮನೆಗೆ ನಿಮ್ಮ ಮನೆ ಅಡ್ರೆಸ್ಸಿಗೆ ನಾನು ತಲುಪಿಸ್ತೀನಿ. ಹಾಗೆ ಇದ್ರ ಸ ಬೆಲೆ ಎಲ್ಲ ಬಂದು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಆಫರ್ ಸಿಗ್ತಾ ಇರೋದ್ರಿಂದ ಮಿಸ್ ಮಾಡ್ಕೊಬೇಡಿ. ಕೇವಲ ಒಂದು ಸಾವಿರ ರೂಪಾಯಿಗೆ ಒಳ್ಳೊಳ್ಳೆ ಬೆಳ್ಳಿಯ ಒಡವೆಗಳು ಅಂದರೆ ಮುತ್ತಿನ ಸರಗಳು ಸಿಗ್ತಾ ಇದ್ದಾವೆ ಅಂತಲೇ ಹೇಳ್ತಾ ಇದ್ದಾರೆ. ಸೊ ಮುತ್ ಬೆಳ್ಳಿ ಯಾವತ್ತಿದ್ರೂ ಸೊ ಬೆಳ್ಳಿನೇ. ಸೊ ಚಿನ್ನ ತೊಗೊಳಕ್ಕಂತೂ ಆಗಲ್ಲ, ಬೆಳ್ಳಿ ಆದರೂ ತೊಗೊಬೋದಲ್ವಾ? ಸೊ ಬೆಳ್ಳಿ ತೊಗೊಂಡ್ರು ಅದೇನು ವೇಸ್ಟ್ ಆಗಲ್ಲ, ವಾಪಸ್ ಹಾಕ್ಬೋದಲ್ವಾ ಅಂತ ಹೇಳ್ತಾ ಸೊ ಈ ರೀತಿಯ ಒಂದು ಮುತ್ತಿನ ಸರಗಳನ್ನ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.